ಶಿಲ್ಪ, ಶಿಲ್ಪ,
ಸೀತಾ,
ಶಿಲ್ಪ, ಒಂದು ಕೊಡ ನೀರ್ ತೆಗೆದುಕೊಂಡು ಬಾರಮ್ಮ.
ಸೀತಾ, ಏನೋ ವಿಚಾರದಲ್ಲಿ ಇದ್ದಂತೆ ಕಾಣ್ತೀವಿ.
ಬನ್ನಿ ಸ್ವಾಮಿ, ಈಗ ಬಂದ್ರ? ಯಾಕೆ ಸ್ವಾಮಿ, ಯಾಕೆ ಈ ರೀತಿ ನಿಮ್ಮ ಮುಖ ತಪ್ಪು ಮಾಡ್ಕೊಂಡು ಬಂದಿದ್ದೀರಾ? ಸಾಹುಕಾರರು ಏನಾದ್ರು ಅಂದ್ರ ನಿಮ್ಗೆ?
ಮುಖ ಸಪ್ಪಗೆ ಮಾಡಿ ಬರೋದು ಒತ್ತಟ್ಟಿಗಳು ಸೀತಾ. ಸಾವುಕಾರ ಕೂಡ ಖಂಡಿತವಾಗಿ ಹೇಳೇ ಬಿಟ್ರು ಸೀತಾ.
ಏನಂತಾರಿ?
ನಿನ್ನ ತಂದೆ ಮಾಡಿದ ಸಾಲ ಇನ್ನೂ 7,000 ರೂಪಾಯಿ ಇದೆ. ಎಲ್ಲಿಂದ ಕೊಡ್ಬೇಕು ಸೀತಾ, ಎಲ್ಲಿಂದ ಕೊಡಬೇಕು?
ಅಲ್ಲರಿ, ನೀವು ಎಲ್ಲಾ ಸಾಲ ತೀರಿಸಿದ್ದೀನಿ ಅಂತ ಹೇಳಿದ್ರಲ್ರಿ.
ಹೇಳಿದ ಸೀತಾ, ಹೇಳಿದ ನಿಜ. ಆದ್ರೆ ಏನ್ ಮಾಡ್ಲಿ, ಮನೆಯಲ್ಲಿ ಬೆಳೆದ ನಿಂತ ತಂಗಿ ಶಿಲ್ಪ ಮದುವೆ ಚಿಂತೆ. ಮಕ್ಕಳ ನೋಡಿದ್ರೆ ಕಲಿತು ನಿರುದ್ಯೋಗಿಯಾಗಿ ಬೀದಿ ಬೀದಿ ತಿರುಗಾಡ್ತಿರೋ ತಮ್ಮ ಲಕ್ಷ್ಮಣ ಚಿಂತೆ ಸೀತಾ. ನಿಜವಾಗಿಯೂ ಬಡವರ ಹುಟ್ಟಬಾರ್ದಮ್ಮ. ಏತಕ್ಕಾಗಿ ಜೀವನ, ಯಾರಿಗಾಗಿ ಜೀವನ ಸೀತಾ?
ಸಮಾಧಾನ ತಂದ್ಕೊಡ್ರಿ, ಸಮಾಧಾನ ತಂದ್ಕೊಡ್ರಿ. ಎಲ್ಲದಕ್ಕೂ ದೇವರಿದ್ದಾನೆ ರೀ.
ದೇವರು ಎಲ್ಲಿದ್ದಾನೆ ಸೀತಾ? ನಿನ್ನ ಹಾಳಾದ ದೇವರು ಅವನು ಒಂದು ವೇಳೆ ಇದ್ದಿದ್ದು ನಿಜವಾದರೆ ನಮಗೆ ಇಂಥ ಸ್ಥಿತಿ ಬರ್ತಿರ್ಲಿಲ್ಲ ಸೀತಾ, ಬರ್ತಿರ್ಲಿಲ್ಲ. ನಿನ್ನ ಪಾಲಿಗೆ ಕಲ್ಲಾಗಿ ಮೂಕನಾಗಿ ಕೂತಿದ್ದಾನೆ ನಿನ್ನ ಕಳ್ಳ ದೇವರು.
ಸ್ವಾಮಿ, ಸಮಾಧಾನ ತಂದ್ಕೊಡ್ರಿ. ನೀವೇ ಈ ರೀತಿ ಮಾತಾಡಿದ್ರೆ ನನ್ನ ಗತಿ ಏನು? ನಿಮ್ಮ ತಮ್ಮ ತಂಗಿಯರ ಗತಿ ಏನಾಗ್ಬೇಕ್ರಿ? ಸಮಾಧಾನ ತಂದ್ಕೊಡ್ರಿ. ನಡೆಯಿರಿ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವಿರಂತೆ.
ಎಲ್ಲಿ ಸಮಾಧಾನ ಸೀತಾ, ಎಲ್ಲಿ ಸಮಾಧಾನ? ಸಾವುಕಾರ ಆಡಿದ ಒಂದೊಂದು ನುಡಿಯನ್ನು ಕೇಳಿದ್ರೆ ನನ್ನ ಹೃದಯದಲ್ಲಿ ತ್ರಿಶೂಲಿಟ್ಟಂತೆ ಆಗುತ್ತೆ ಸೀತಾ. ಸಾವುಕಾರ ಸಾಲ ತೀರಿಸುವವರೆಗೂ ನನಗೆ ನೆಮ್ಮದಿ ಇಲ್ಲ, ವಿಶ್ರಾಂತಿ ಇಲ್ಲ ಸೀತಾ.
ಸ್ವಾಮಿ, ನೀವ್ ಈ ರೀತಿ ಮಾತಾಡಿದ್ರೆ ನನ್ ತುಂಬಾ ಹೆದರಿಕೆ ಆಗುತ್ತೆ ರೀ.
ತುಂಬಾ ಹೆದರಿಕೆ ಆಗುತ್ತೆ.
ಅಣ್ಣ, ಆಘಾತ ಹೋಯ್ತಣ್ಣ, ಆಘಾತ ಹೋಯ್ತು. ನಮ್ಮ ಹೊಲದಲ್ಲಿ ಇಟ್ಟ ಸೂರ್ಯಪಾನದ ಚೀಲು ಯಾರು ಕಳುವು ಮಾಡೋದು.
ಇದೇ ಹೇಳ್ತಾರೆ ಲಕ್ಷ್ಮಣ, ಏನ್ ಹೇಳ್ತಾರೆ ನೀನು? ಅಂದರೆ ಕೈಗೆ ಬಂದ ತುತ್ತು ಬಾಯಿ ಬರಲ್ಲಪ್ಪ. ಇದ್ದ ಬೆಳೆಯನ್ನು ಮಾರಿ ಸಾಹುಕಾರ ಸಾಲ ತೀರಿಸಬೇಕಂತ ಮಾಡಿದರೆ ಯಾರೋ ಕಳ್ಳರು ಬಂದು ಎಲ್ಲ ಕದ್ದುಕೊಂಡರಪ್ಪ.
ಸ್ವಾಮಿ, ಧೈರ್ಯಗೆಡಬೇಡಿ ಸ್ವಾಮಿ, ಧೈರ್ಯಗೆಡಬೇಡಿ. ನೋಡಿ, ಮದುವೆಯಲ್ಲಿ ನನ್ನ ತಾಯಿ ಬಂಗಾರದ ಬಳೆಗಳನ್ನು ಮಾಡಿಸಿ ಹಾಕಿದ್ದಾಳೆ. ನೋಡಿ, ಇದನ್ನು ಮಾರಿ ಆ ಸಾಹುಕಾರ ಸಾಲ ತೀರಿಸ್ಬೇಡಿ.
ಬೇಡ ಸೀತಾ, ಬೇಡ. ಇದು ನಿನ್ನ ಕೈಯ ಆಭರಣ, ಪ್ರೀತಿ ನಿನ್ನ ತಾಯಿ ನಿನಗೆ ಕೊಟ್ಟದ್ದು. ಇಂಥ ಆಭರಣ ಮಾಡಿ ಸಾಹುಕಾರ ಸಾಲ ತೀರಿಸಬೇಡ.
ನೋಡಿ, ನಿಮ್ಮ ಪ್ರೀತಿಗಿಂತ, ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕಿಂತ ಈ ಬಂಗಾರದ ಬಳೆಗಳು ನನಗೇನು ಹೆಚ್ಚಲ್ಲ ರೀ. ನೋಡಿ, ನಮಗೆ ಒಳ್ಳೆ ಕಾಲ ಬಂದ ಮೇಲೆ ನಾವು ಮತ್ತೆ ಮಾಡಿಸಿದ್ರಾಯ್ತು. ತೆಗೆದುಕೊಳ್ಳ್ರಿ, ತೆಗೆದುಕೊಳ್ಳಿ.
ಬೇಡ ಬೇಡ ಸೀತಾ, ಇದು ನಿನ್ನ ಹತ್ತಿರವಿರಲಿ.
ಅಣ್ಣ ಬೇಡಣ್ಣ, ಬೇಡ. ಹಿರಿಯರ ಕಾಲ ಬಂದ ಬುದ್ಧಿಯಿಂದ ಬಂದ ಆ ಭೂಮಿ ತಾಯಿ ಮಾರೋದು ಬೇಡ. ನಾನು ಒಂದು ನಿನಗೆ ಮಾತು ಕೇಳದಿದ್ದರೆ ನನ್ನ ಮಾತು ನಡೆಸ್ಕೊಡ್ತೇನೆ ಅಣ್ಣ.
ಲಕ್ಷ್ಮಣ, ನಾನು ಎಂದಾದರೂ ನಿನ್ನ ಮಾತು ಮೀರಿದೇನಪ್ಪ? ಏನು ಕೇಳ್ತ್ಯಾ? ಕೇಳು ಲಕ್ಷ್ಮಣ, ಕೇಳು.
ಅಣ್ಣ, ನನ್ನ ಸಲುವಾಗಿ ಹಗಲಿರುಳು ಕಷ್ಟಪಟ್ಟು ಕೂಲಿನಲ್ಲಿ ಮಾಡಿ ನನಗೆ ಓದಿಸಿ ವಿದ್ಯಾವಂತನಾಗಿ ಮಾಡಿದೆ. ನಾನು ಕಲಿತ ಪ್ರತಿಫಲವಾಗಿ ಆ ದೇವರು ನನಗೆ ಒಂದು ಚಿಕ್ಕ ನೌಕರಿ ಕರುಣಿಸಲಿಲ್ಲ. ಅಂದಾಗ ಈ ಮನೆಯಲ್ಲಿ ನಿನ್ನ ಕಷ್ಟವನ್ನು ನೋಡಿ ನನಗೆ ಋಣ ತಿನ್ನೋದು ಆಗದು. ಅದಕ್ಕಾಗಿ
ಅದಕ್ಕಾಗಿ
ಆ ಶ್ರೀಮಂತರ ಮನೆಯಲ್ಲಿ ಜೀತದ ಆಳಾಗಿ ಅವರ ಸಾವಿನ ಮುಚ್ಚಿಸ್ತೀನಿ ಅಣ್ಣ.
ಲಕ್ಷ್ಮಣ, ನಿನ್ನಣ್ಣ ಇನ್ನು ಜೀವಂತ ಇರುವಾಗಲೇ ಆ ಸಾಹುಕಾರ ಮನೆಯಲ್ಲಿ ಜೀತದ ಆಳಾಗಿ ದುಡಿಲಿಕ್ಕೆ ಹೋಗಂತ ಹೇಳ್ತೇನೋ? ನಿನಗೆ ಸ್ವಲ್ಪ ಆದರೂ ನಾಚಿಕೆ ಮಾನ ಮರ್ಯಾದೆ ಇದೇನೋ ಲಕ್ಷ್ಮಣ, ಇದೇನೋ?
ಅಣ್ಣ, ಇದರಲ್ಲಿ ಏನಿದೆ ತಪ್ಪು? ನೀನು ದುಡಿದ ತಂದು ಹಾಕೋಕು ಮತ್ತೆ ತಿನ್ಕೋತಿ ಮನೆಯಲ್ಲಿ ಬೀಳಂತೀಯ.
ಲಕ್ಷ್ಮಣ, ಏ ಲಕ್ಷ್ಮಣ, ನಿನ್ನನ್ನು ದುಡಿಲಿಕ್ಕೆ ಕಳಿಸಬೇಕಾದಿದ್ರೆ ನಾನು ಎಂದೋ ಕಳಿಸಿಕೊಡ್ತೇನಪ್ಪ. ನನ್ನ ತಮ್ಮ ತಂದೆ ತಾಯಿಯರ ಪ್ರೀತಿ ಅರಿಯದ ನಿನ್ನನ್ನು ಹೂವಿನಂತೆ ಜೋಪಾನ ಲಕ್ಷ್ಮಣ, ಹೂವಿನಂತೆ ಜೋಪಾನ ಮಾಡಿದೆ.
ನನ್ನ ತಮ್ಮ ಕಲಿತು ವಿದ್ಯಾವಂತನಾಗಿ ನನ್ನ ಪ್ರೀತಿಯ ತಂಗಿ ಶಿಲ್ಪ ಮದುವೆ ಅತಿ ವಿಜೃಂಭಣೆಯಂತೆ ಮಾಡ್ತಂತ ನಾ ಕನಸುಕೊಂಡಿದ್ದೆ ಲಕ್ಷ್ಮಣ. ಆದರೆ ಆ ಕನಸು ಎಲ್ಲ ನಂದು ನನಸಾಗಿ ಹೋಯ್ತು ಲಕ್ಷ್ಮಣ, ಹೋಯ್ತು ಲಕ್ಷ್ಮಣ, ನನಸಾಯ್ತು.
ಅಲ್ಲಣ್ಣ, ನನ್ನ ಮದುವೆ ಸಲುವಾಗಿ ನೀವ್ ಯಾಕೆ ಕಣ್ಣೀರ್ ಹಾಕ್ತೀರ? ನೋಡೋಣ, ಈ ನನ್ನ ಮದುವೆಯಲ್ಲೇ ಬೇಡಣ್ಣ.
ನೋಡಮ್ಮ ಶಿಲ್ಪ, ಇಂದಿಲ್ಲ ನಾಳೆ ಆದ್ರೂ ನಿನ್ನ ಮದುವೆ ಆಗ್ಲೇಬೇಕಮ್ಮ. ಈಗ ಯಾಕ ಆ ವಿಚಾರ?
ಹಾಗಲ್ಲಮ್ಮ, ಹೆಣ್ಣು ಒಂದಿಲ್ಲ ಒಂದು ದಿವಸ ತವರ ಮನೆ ಬಿಟ್ಟು ಗಂಡ ಮನೆಗೆ ಹೋಗಲೇಬೇಕು. ಅಂದ್ರೆ ಸಮಾಜದಲ್ಲಿ ಮರ್ಯಾದೆ ಇಲ್ಲ.
ಅಂದ್ರೆ ಅಣ್ಣ, ಈ ನಿನ್ನ ಮಾತು, ಈ ನಿನ್ನ ತಂಗಿ ಎಷ್ಟು ಬೇಗ ನಿನಗೆ ಭಾರವಾಗಿದ್ದಾಳ. ಹೇಳಣ್ಣ, ಹೇಳು. ಅತಿ ನೀವಾದ್ರೂ ಹೇಳಿ ಅಣ್ಣನಿಗೆ.
ಒಂದಲ್ಲ ಒಂದು ದಿವಸ ನೀನು ಮದುವೆ ಆಗ್ಲೇಬೇಕು. ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಈಗ ಯಾಕ ಆ ವಿಚಾರ?
ಶಿಲ್ಪ, ಇದು ಭಾರವಾಗುವ ವಿಷಯ ಅಲ್ಲಮ್ಮ, ಇದು ನಮ್ಮ ನಮ್ಮ ಕರ್ತವ್ಯ. ತಿಳ್ಕೆ.
ಅಣ್ಣ, ಪರಿಸ್ಥಿತಿ ಅನುಗುಣವಾಗಿ ನಾನು ನಿನಗೆ ಮಾತು ಕೇಳಿದೆ. ದಯವಿಟ್ಟು ನಿನ್ನ ತಮ್ಮನ ಕ್ಷಮೆ.
ತಮ್ಮ ಲಕ್ಷ್ಮಣ, ಇವತ್ತ ಯಾವುದೋ ಎತ್ತಗಳಿಗೆ ಏನೋ ಈ ನಿನ್ನ ಕೆನ್ನೆಗೆ ನಾನು ಹೊಡೆ ಬಿಟ್ಟಪ್ಪ.
ಅಣ್ಣ, ನೀನು ಹೊಡೆದಿದ್ದು ತಪ್ಪಲ್ಲ ಅಣ್ಣ, ತಪ್ಪಲ್ಲ. ಇಂದು ಆ ಪೊಲೀಸ್ ಖಾತೆಗೆ ಅರ್ಜಿ ಕರೆದಿದ್ದಾರೆ, ನಾನು ಅಷ್ಟು ಹೋಗಿ ಅರ್ಜಿ ಹಾಕ್ಬರ್ತೀನಿ. ಆಶೀರ್ವಾದ ಮಾಡಿ. ಆತಗೆ ನೀವು ಆಶೀರ್ವಾದ ಮಾಡಿ. ಆತಗೆ ಬರ್ಲೆ?
ಹೋಗಿ ಬಾರಪ್ಪ. ಹಾ ಶಿಲ್ಪ, ನಾವು ಗಾಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡೆ.
ಆಗ್ಲಿ ಅತ್ತಿಗೆ.